e-swathu two point O ಗ್ರಾಮೀಣ ಆಸ್ತಿಗೆ ಡಿಜಿಟಲ್ ಕ್ರಾಂತಿ, step by step full guide ನೋಡೋಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಪ್ರಾಪರ್ಟಿ, ನಾನ್ ಕೇಶವ ಪ್ರಸಾದ್. ವೀಕ್ಷಕರೇ, ಇಂದು ನಾವು ಒಂದು ಅತಿ ದೊಡ್ಡ ಅಪ್ಡೇಟ್ ಬಗ್ಗೆ ಮಾತನಾಡೋಣ. ನೋಡಿ, ಕರ್ನಾಟಕ ಸರ್ಕಾರ ಅಧಿಕೃತವಾಗಿ e-swathu two point O ಅನ್ನ ಚಾಲನೆ ಮಾಡಿದೆ. ಇದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮನೆ, ಸೈಟ್ ಎಲ್ಲದಕ್ಕೂ ಸಂಬಂಧಪಟ್ಟ ಡಿಜಿಟಲ್ ದಾಖಲೆಯ ವ್ಯವಸ್ಥೆ ಆಗಿದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ e-swathu two point O ಬಗ್ಗೆ ಸಂಪೂರ್ಣವಾಗಿ ಸಾಕಷ್ಟು ಮಾಹಿತಿಗಳನ್ನು ಕೊಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಅಂದಹಾಗೆ e-swathu two point O ಅಂದರೆ ಏನು, ಇದರಿಂದ ಯಾರಿಗೆ ಲಾಭ ಆಗುತ್ತೆ, ಇದು ಕ್ರಾಂತಿಕಾರಿ ಬೆಳವಣಿಗೆಯ e-khata ಪಡೆಯೋದು ಹೇಗೆ, ಯಥಾಸ್ಥಿತಿ ಇರುವ ಪ್ರಾಪರ್ಟಿಗಳ ಕಥೆ ಏನು, ಬರುವ ದಿವಸಗಳಲ್ಲಿ ರಿಜಿಸ್ಟ್ರೇಷನ್ ಮೇಲೆ ಇದರ ಪರಿಣಾಮ ಏನಾಗಬಹುದು, step by step application process ಏನು, ಜನಸಾಮಾನ್ಯರಲ್ಲಿನ ಸಾಮಾನ್ಯ ಗೊಂದಲಗಳಿಗೆ ಒಂದಷ್ಟು ವಿವರಗಳು, ಮೋಸದಿಂದ ಪಾರಾಗಲಿಕ್ಕೆ ಒಂದು ಹತ್ತು ಗೋಲ್ಡನ್ ಟಿಪ್ಸ್, ಸಾಮಾನ್ಯವಾಗಿ ಕೇಳಿಬರುವಂತಹ ಪ್ರಶ್ನೆಗಳಾಗಿದೆ. ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ಉತ್ತರವನ್ನು ನೋಡೋಣ. ಇದು ನಿಮ್ಮ ಪ್ರಾಪರ್ಟಿ ಮೇಲೆ ನೇರ ಪರಿಣಾಮ ಬೀರುವಂತಹ ವಿಚಾರ, ಆದ್ದರಿಂದ ಕೊನೆಯವರೆಗೂ ವಿಡಿಯೋವನ್ನು ತಪ್ಪದೆ ನೋಡಿ. ಮೊದಲಿಗೆ e-swathu two point O ಅಂದರೆ ಏನು ಅಂತ ತಿಳಿಯೋಣ. ಇದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಆಸ್ತಿ ದಾಖಲೆಗಳ ಹೊಸ ಡಿಜಿಟಲ್ ವೇದಿಕೆ ಆಗಿದೆ. ಇದರಲ್ಲಿ ಮೂರು ಮುಖ್ಯವಾದ ದಾಖಲೆಗಳು ಸಿಗುತ್ತೆ. ಅವುಗಳೆಂದರೆ form nine ಪ್ರಾಪರ್ಟಿ ಗುರುನ ಗುರುತಿಸುವಂಥದ್ದು, ಫಾರ್ಮ್ ಲೆವೆನ್ ಬಿ ಮಾಲೀಕತ್ವ ಮತ್ತು ಕಟ್ಟಡದ ವಿವರ ಇರುವಂಥದ್ದು, e-khata ಅಂದರೆ ಡಿಜಿಟಲ್ ಖಾತಾ. ಹಳೆಯ ಪಂಚಾಯಿತಿ ಸಾಫ್ಟ್ವೇರ್ ಬದಲು ಈಗ ಹಂಡ್ರೆಡ್ ಪರ್ಸೆಂಟ್ ಅಪ್ಗ್ರೇಡೆಡ್ ಸಿಸ್ಟಮ್ ಬಂದಿದೆ. ತೊಂಬತ್ತ ಏಳು ಲಕ್ಷ ಆಸ್ತಿಗಳನ್ನು ಡಿಜಿಟಲೀಕರಣ ಮಾಡುವ ಗುರಿಯನ್ನು ಹೊಂದಿದೆ. ಮ್ಯಾನುವಲ್ ದಾಖಲೆಗಳು ಇದರಲ್ಲಿ ಕಂಪ್ಯೂಟರ್ ರೆಕಾರ್ಡ್ಸ್ ಇರುವಂದ್ರೆ ಮ್ಯಾನುವಲ್ ದಾಖಲೆಗಳ ಅಗತ್ಯ ಇಲ್ಲದೇ ಇದ್ರೂ ಕೂಡ ಕಂಪ್ಯೂಟರೈಸ್ಡ್ ರೆಕಾರ್ಡ್ ಇರುತ್ತೆ. ಎಲ್ಲ ಮಾನ್ಯತೆಗಳನ್ನು ಕೂಡ ಸಿಂಗಲ್ ವಿಂಡೋ ಡಿಜಿಟಲ್ ಟ್ರ್ಯಾಕಿಂಗನ್ನು ಈ ವ್ಯವಸ್ಥೆ ಒಳಗೊಂಡಿದೆ. ಸರಳವಾಗಿ ಹೇಳೋದಾದರೆ ಹಳ್ಳಿಯ ಆಸ್ತಿಗಳು ಈಗ ನಗರ ನಗರದ ಮಾದರಿಯಲ್ಲಿ ಡಿಜಿಟಲ್ ದಾಖಲೆಗಳನ್ನು ಪಡೆಯುತ್ತೆ. ಹಾಗಾದರೆ ಈಗ ಇದು ಯಾಕೆ ತಂದಿದ್ದಾರೆ ಅಂತ ತಿಳಿದಿದ್ರೆ, ಗ್ರಾಮೀಣ ಆಸ್ತಿ ಪತ್ರಗಳಲ್ಲಿ ತುಂಬ ಗೊಂದಲ ಇರುವಂಥದ್ದು, ಖಾತಾ ಇಲ್ಲದೇ ಇರುವಂಥದ್ದು, ಪತ್ರಗಳು ಇಲ್ಲ, ಮ್ಯಾನ್ಯುವಲ್ ರೆಕಾರ್ಡ್ಸ್ ಇರುವಂಥದ್ದು, ನಕಲಿ ಸೇರ್ಪಡೆಗಳು ಮತ್ತು ದೀರ್ಘಕಾಲೀನ ವಿವಾದಗಳನ್ನು ತುಂಬಿರುವಂಥದ್ದು ಇದಕ್ಕೆ ಕಾರಣ ಅಂತ. ಎರಡನೇದಾಗಿ ಮೋಸ ನಡೆಯುವಂಥದ್ದು ಜಾಸ್ತಿ ಅಂತ. ಒಂದು ಸೈಟನ್ನು ಇಬ್ಬರಿಗೆ ಮಾರುವಂಥದ್ದು, ನಕಲಿ ಫಾರ್ಮ್ ನೈನ್ ಕೊಡುವಂಥದ್ದು, ನಕಲಿ ಫಾರ್ಮ್ ಲೆವೆನ್ ಬಿ ಅನ್ನು ಸೃಷ್ಟಿ ಮಾಡಿ ಮೋಸ ಮಾಡುವಂಥದ್ದು ಇತ್ಯಾದಿ ಪ್ರಕರಣಗಳನ್ನು ತಡೀಲಿಕ್ಕೆ ಇದು ಅನುಕೂಲ ಆಗುತ್ತೆ ಅಂತ.
ಇನ್ನು ಬ್ಯಾಂಕ್ಗಳು ಲೋನ್ ಕೊಡಲ್ಲ, ಖಾತಾ ಇಲ್ಲದೆ ಲೋನ್ ಕೊಡಲ್ಲ ಅಂತ ಬ್ಯಾಂಕ್ಗಳಲ್ಲಿ ಹೇಳ್ತಾರೆ. ಹಾಗಾಗಿ ಲೋನ್ ಪಡೀಲಿಕ್ಕೆ ಇದು ಕೂಡ ಒಂದು ಪೂರಕ ದಾಖಲೆ ಆಗುತ್ತೆ. ಆಸ್ತಿಯ ಅನುವಂಶಿಕತೆಯಲ್ಲಿ ತಲೆನೋವಾದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ ಇದು ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಗ್ರಾಮೀಣ ದಾಖಲೆಗಳು ಅಪ್ಡೇಟ್ ಆಗದೇ ಇರುವುದರಿಂದ ಸಾಕಷ್ಟು ಸಮಸ್ಯೆಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಎಲ್ಲ ಸಮಸ್ಯೆಗಳಿಗೆ e-swathu two point O ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಿದೆ. ಅದಾಗೆ ಇದು ಯಾರಿಗೆ ಮುಖ್ಯ ಅಂತ ತಿಳಿದಿದ್ರೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮನೆ ಜಾಗ ಇರುವಂಥ ಎಲ್ರಿಗೂ ಬಹಳ ಮುಖ್ಯ ಆಗುತ್ತೆ. ರೆವೆನ್ಯೂ ಸೈಟ್ ಮಾಲೀಕರಿಗೂ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮೂವತ್ತರಿಂದ ನಲವತ್ತು ವರ್ಷ ಹಳೆಯ ಮನೆಗಳಿಗೆ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸರಿಯಾದ ಮಾನ್ಯತೆ ಇಲ್ಲದೆ ಕಟ್ಟಿರುವಂತಹ ಲೇಔಟ್ಗಳಿಗೆ ಸೈಟ್ ಖರೀದಿಸಿ ರಿಜಿಸ್ಟ್ರೇಷನ್ ಮಾಡಿದ್ರೂ ಖಾತಾ ಟ್ರಾನ್ಸ್ಫರ್ ಆಗದೇ ಇರೋರಿಗೆ, ಲೋನ್ ಸೇಲ್ ಅನುವಂಶ ಮಾಡೋರಿಗೆ ಎಲ್ಲ ಕೂಡ ಇದು ಅನುಕೂಲ ಆಗುತ್ತೆ. ಹಾಗಾದರೆ e-swathu two point ಒಂದಿಂದ ಸಿಗುವಂತಹ ಲಾಭಗಳು ಏನು ಅಂತ ನೋಡಿದ್ರೆ, ಮುಖ್ಯವಾಗಿ ಕಾನೂನುಬದ್ಧವಾಗಿ ಗುರುತಿಸಲ್ಪಟ್ಟ ಆಸ್ತಿ ಇದಾಗತ್ತೆ, ಸ್ಪಷ್ಟ ಮಾಲೀಕತ್ವ ಸಿಗುತ್ತೆ, ಬ್ಯಾಂಕ್ ಸಾಲದ ಅರ್ಹತೆ ಸಿಗುತ್ತೆ, ಸುಲಭ ಮರುಮಾರಾಟ ಆಗುತ್ತೆ, ಡಿಜಿಟಲ್ ದಾಖಲೆಗಳು ಯಾವತ್ತೂ ಕಳೆದು ಹೋಗುವಂಥ ಪ್ರಶ್ನೆಯೇ ಬರಲ್ಲ, ಸರ್ಕಾರಿ ಡೇಟಾಬೇಸ್ನಲ್ಲಿ ಶಾಶ್ವತವಾಗಿ ನಮೂದಾಗುತ್ತೆ, ಭವಿಷ್ಯದ ನೋಂದಣಿಗಳು ಬಹಳ ಈಸಿ ಆಗುತ್ತೆ. ಇದೆಲ್ಲ ಈ ಸ್ವತ್ತಿಂದ ಉಂಟಾಗುವಂಥ ಲಾಭಗಳು. ಈಗ e-khata form nine, form eleven B ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಫಾರ್ಮ್ ನೈನ್ ಇದು ಪ್ರಾಪರ್ಟಿ ಗುರುತಿಸುವಂತಹ ದಾಖಲೆ ಆಗಿರುತ್ತೆ. ಫಾರ್ಮ್ ಲೆವೆನ್ ಬಿ ಅಂದರೆ ಕಟ್ಟಡ, ಮನೆ, ನಿರ್ಮಾಣ ಸ್ಥಳ ಮಾಲೀಕರ ದಾಖಲೆ ಆಗುತ್ತೆ. ಇನ್ನು e-khata ಅಂತಂದರೆ ನಿಮ್ಮ ಪ್ರಾಪರ್ಟಿಯ ಡಿಜಿಟಲ್ ಅಕೌಂಟ್ ಆಗಿರುತ್ತೆ. ಇದು ಹಾಗಿದ್ರೆ ಯಾಕೆ ಮುಖ್ಯ ಅಂತ ನೋಡಿದ್ರೆ, ಇದು ಇಲ್ಲದೆ ಹೋದರೆ ಪ್ರಾಪರ್ಟಿ ದಾಖಲೆ ಅಪೂರ್ಣ ಆಗುತ್ತೆ, ಮರುಮಾರಾಟಕ್ಕೆ ಇದು ಕಡ್ಡಾಯ ಆಗಬೇಕಾಗುತ್ತೆ, ಲೋನ್ ಪಡೆಯೋಕೆ ಕೂಡ ಇದು ಬೇಕಾಗುತ್ತೆ, ಇನ್ನು ಟೈಟಲ್ ಪ್ರೂಫಿಗೆ ಕೂಡ ಮುಖ್ಯ ಆಗುತ್ತೆ. ಅದೇ ರೀತಿ ಭವಿಷ್ಯದಲ್ಲಿನ ನಾನಾ ವಿವಾದಗಳು ಇದರಿಂದ ದೂರ ಆಗಲಿಕ್ಕೆ ಬಹಳ ಉಪಯೋಗ ಆಗುತ್ತೆ. ಕೇವಲ ಸೇಲ್ ಡೀಡ್ ಇದ್ದರೆ ಸಾಕು ಅಂತ ಹಲವಾರು ತಿಳಿದುಕೊಳ್ತಾರೆ. ಆದರೆ ಸೇಲ್ ಡೀಡ್ ವಹಿವಾಟಿನ ದಾಖಲೆಯಷ್ಟೇ ಖಾತಾ ಮಾಲೀಕತ್ವವನ್ನು ಇದು ದೃಢೀಕರಿಸುತ್ತೆ. ಇನ್ನು e-swathu two point ಓನಲ್ಲಿ ಹೇಗೆ ಅಪ್ಲೈ ಮಾಡಬೇಕು ಅಂತ ಅದರ ಬಗ್ಗೆ ಒಂದಷ್ಟು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಯನ್ನು ತಿಳಿಯೋಣ. ಮೊದಲನೇದಾಗಿ ಸ್ಟೆಪ್ ಒನ್ ಬಗ್ಗೆ ಹೇಳೋದಿದ್ರೆ ಪೋರ್ಟಲ್ ಓಪನ್ ಮಾಡಬೇಕಾಗುತ್ತೆ. e-swathu two point O ಅಧಿಕೃತ ವೆಬ್ಸೈಟ್ಗೆ ಹೋಗಿ, ಅಧಿಕೃತ ಪೋರ್ಟಲ್ಗೆ ಹೋಗಿ ಓಪನ್ ಲಾಗಿನ್ ಆಗಿ ಸಿಟಿಜನ್ ಸರ್ವಿಸ್ e-khata form nine, form eleven B ಇದನ್ನು ಆಯ್ಕೆ ಮಾಡಿ. ಎರಡನೇ ಸ್ಟೆಪ್ನಲ್ಲಿ ಲಾಗಿನ್ ರಿಜಿಸ್ಟರ್ ಆಗಿ ಮೊಬೈಲ್ ಒ ಟಿ ಪಿ ಮೂಲಕ ಲಾಗಿನನ್ನು ಮಾಡಬಹುದು. ಮೂರನೇ ಸ್ಟೆಪ್ಪಲ್ಲಿ ಪ್ರಾಪರ್ಟಿ ವಿವರಗಳನ್ನು ಅಪ್ಲೋಡ್ ಮಾಡಿ, ಅಂದರೆ ಗ್ರಾಮದ ಹೆಸರು, panchayat ward, survey number, site number, ಮಾಲೀಕರ ಹೆಸರು, ಸ್ಥಳದ ವಿವರ ಇತ್ಯಾದಿ ಎಲ್ಲವುಗಳನ್ನು ಅದು ಏನು ಕೇಳುತ್ತೆ ಅದನ್ನು ನಮೂದನ್ನು ಮಾಡಿ ನಮೂದಿಸಿ. ನಾಲ್ಕನೇ ಸ್ಟೆಪ್ನಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ ಮಾಡುವಂಥದ್ದು ಇರುತ್ತೆ. ಕಡ್ಡಾಯವಾಗಿ ಬೇಕಾದಂತಹ ದಾಖಲೆಗಳು ಯಾವುದಪ್ಪ ಅಂತಂದರೆ ಸೇಲ್ ಡೀಡ್, ಅದರ ಪಿ ಡಿ ಎಫ್ ಫಾರ್ಮ್ಯಾಟ್ ಬೇಕಾಗುತ್ತೆ. ಇನ್ನು Aadhaar, tax receipt, current bill, ಸ್ಕೆಚ್ ಅಥವಾ ಸೈಟಿನ ಮ್ಯಾಪ್ ಬೇಕಾಗುತ್ತೆ. ಕಟ್ಟಡ ಕಟ್ಟಿದರೆ ಅದರ ಫೋಟೋ ಬೇಕಾಗುತ್ತೆ. ಹಿಂದಿನ ಖಾತಾ ಇದ್ದರೆ ಅದರ ಪ್ರತಿ ಎಲ್ಲವನ್ನು ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ಐದನೇ ಸ್ಟೆಪ್ನಲ್ಲಿ ಆನ್ಲೈನ್ನಲ್ಲಿ ಹಣ ಪಾವತಿ ಮಾಡುವಂಥದ್ದು. ಪಂಚಾಯತಿಗೆ ಏನು ನಿಗದಿಪಡಿಸ್ತಾರೆ ಅದೇ ರೀತಿ ಅನುಗುಣವಾಗಿ ಶುಲ್ಕ ವ್ಯತ್ಯಾಸ ಇರಬಹುದು, ಅದನ್ನು ಕಟ್ಟಬೇಕಾಗುತ್ತೆ. ಆರನೇ ಸ್ಟೆಪ್ಪಲ್ಲಿ verification process ನಡೆಯುತ್ತೆ. Panchayat P D O verify ಮಾಡ್ತಾರೆ. ಇನ್ನು ಸ್ಥಳ ಭೇಟಿ ಪರಿಶೀಲನೆ ಕೂಡ ಆಗಬಹುದು. ಮಾಲೀಕತ್ವ ಖಾತ್ರಿಯನ್ನು ಈ ಮೂಲಕ ಮಾಡ್ತಾರೆ. ದಾಖಲೆಗಳು ಅಪ್ಡೇಟ್ ಆಗುತ್ತೆ. ಏಳನೇ ಸ್ಟೆಪ್ನಲ್ಲಿ ಡ್ರಾಫ್ಟ್ ಖಾತಾ ಬಿಡುಗಡೆ ಆಗುತ್ತೆ. ಈ ದಾಖಲೆ ಬರಲಿಕ್ಕೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಕಾಯುವಂಥದ್ದು ಸಾಮಾನ್ಯವಾಗಿರುತ್ತೆ. ಎಂಟನೇ ಸ್ಟೆಪ್ನಲ್ಲಿ ಫೈನಲ್ ಹಂತವಾಗಿ ಈ ಖಾತಾ ಡೌನ್ಲೋಡ್ ಮಾಡ್ಕೊಳ್ಬೋದು. ಅದೇ ಪೋರ್ಟಲ್ನಲ್ಲೇ ಈ ಖಾತಾವನ್ನು ಡೌನ್ಲೋಡ್ ಮಾಡ್ಬೋದು. ಕ್ಯೂ ಆರ್ ಕೋಡ್ ಇರುವಂತಹ ಡಿಜಿಟಲ್ ಖಾತಾ ಕೂಡ ಈಗ ಸಿಗುತ್ತೆ. ಈಗ ಇಲ್ಲಿ ಸಂಭವಿಸುವ ಸಾಮಾನ್ಯ ತಪ್ಪುಗಳು ಮತ್ತು ಅದು ನಡೆಯುವ ಮೋಸಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಸರ್ವೆ ನಂಬರ್ ಸಮ್ ಟೈಮ್ ತಪ್ಪಾಗಿರುತ್ತೆ, ಹಳೆ ಮಾಲೀಕರ ಹೆಸರು ಅಪ್ಡೇಟ್ ಆಗಿರಲ್ಲ, fake form nine form eleven B ಇರುವಂಥದ್ದು, ಬ್ರೋಕರ್ಗಳಿಗೆ ಹೆಚ್ಚುವರಿ ಕಮಿಷನ್ ಕೇಳುವಂಥದ್ದು, ಭೂಮಿಯ ತಕರಾರುಗಳನ್ನು ಮುಚ್ಚಿಡುವಂಥದ್ದು, ಗಡಿ ಸರಹದ್ದು ತಪ್ಪಾಗಿರುವಂಥದ್ದು, ಖಾತಾ ಕ್ಲಾಸಿಫಿಕೇಷನಲ್ಲಿ ಒಂದಷ್ಟು ತಪ್ಪುಗಳಾಗುವಂಥದ್ದು, ಇವುಗಳ ಬಗ್ಗೆಲ್ಲ ಸಾಕಷ್ಟು ಎಚ್ಚರವನ್ನು ವಹಿಸಬೇಕಾಗತ್ತೆ. ಅದೇ ರೀತಿ ಯಾವಾಗಲೂ ಕೂಡ ಆನ್ಲೈನಲ್ಲೇ ಅರ್ಜಿ ಹಾಕಿ ಬ್ರೋಕರ್ಗಳ ಮೂಲಕ ಕೆಲಸ ಮಾಡಿಸೋದನ್ನು ತಪ್ಪಿಸಿ. ಇನ್ನು ಜನರಲ್ಲಿನ ಸಾಮಾನ್ಯ ಪ್ರಶ್ನೆಗಳು ಏನು ಅಂತ ನೋಡೋಣ. ನೋಡಿ, ರೆವೆನ್ಯೂ ಸೈಟಿಗೆ ಈ ಖಾತಾ ಸಿಗುತ್ತಾ? ಸಿಗುತ್ತೆ, ದಾಖಲೆಗಳು ಸರಿ ಇದ್ದರೆ ಸಿಗುತ್ತೆ. ಇನ್ನು ಡಿ ಸಿ ಕನ್ವರ್ಷನ್ ಇಲ್ಲದ ಸೈಟಿಗೆ ಸಿಗುತ್ತಾ? verification ಬೇಕಾಗುತ್ತೆ, ಕೆಲವು ಸಂದರ್ಭಗಳಲ್ಲಿ ಸಿಗುತ್ತೆ. ಖಾತಾ ಮತ್ತು ಈ ಖಾತಾ ನಡುವಣ ವ್ಯತ್ಯಾಸ ಏನು? ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಈ ಖಾತಾ ಅನ್ನುವಂಥದ್ದು ಡಿಜಿಟಲ್ ದಾಖಲೆ ಆದರೆ ಆಧುನಿಕ ದಾಖಲೆ ಆಗಿರುತ್ತೆ. ಲೋನ್ ಸಿಗುತ್ತಾ? ಹಾಗಿದ್ರೆ ಈ ಖಾತಾ ಇದ್ದರೆ ಲೋನ್ ಸಿಗುವ ಸಾಧ್ಯತೆ ಹೆಚ್ಚಿರುತ್ತೆ. ಇದು ಪಂಚಾಯತಿಯಲ್ಲಿ ದಾಖಲೆ ತಪ್ಪು ಮಾಡಿದರೆ ಏನು ಮಾಡಬೇಕು? ರಿಕ್ವೆಸ್ಟ್ ಮಾಡಬೇಕು, ಮನವಿ ಮಾಡಬೇಕು, ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದೇ ರೀತಿ ಒಟ್ಟಾರೆಯಾಗಿ e-swathu two point O ಬಂದಿರೋದ್ರಿಂದ ಗ್ರಾಮೀಣ ಆಸ್ತಿ ದಾಖಲೆಗಳಲ್ಲಿ ಒಂದು ದೊಡ್ಡ ಕ್ರಾಂತಿ, ಒಂದು ಸಂಚಲನ ಉಂಟಾಗಿದೆ. ನಿಮ್ಮ ಮನೆ, ಜಾಗ, ಸೈಟ್ ಎಲ್ಲವೂ ಕೂಡ ಈಗ ಸುಲಭವಾಗಿ ಡಿಜಿಟಲ್ ದಾಖಲೆ ಆಗುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಹಳ್ಳಿಯ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ ಮತ್ತು ನಿಮ್ಮ ನಮ್ಮ ವಿಶ್ವವಾಣಿ ಪ್ರಾಪರ್ಟಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಂದನೆಗಳು.